ಇಲ್ಲಿ ನೋಡಿ, 1ನೇ ತರಗತಿ ಕಾಣಿಸ್ತಾ ಇರೋದ್ರಲ್ಲಿ 1ನೇ ತರಗತಿ ಮೇಲೆ ಅಲ್ಲಿ ಕ್ಲಿಕ್ ಮಾಡಿ. ಮೇಲೆ ಕಾಣಿಸ್ತಾ ಇರೋದ್ರಿಂದ ಅಲ್ಲಿ ಆ್ಯಡ್ ಸ್ಟೂಡೆಂಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಚೆಕ್ ಆಧಾರ್ ನಂಬರ್ ಅವೈಲೇಬಲ್ ಅಂತ ಫಸ್ಟ್ ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆ ಮಗುವೆ ಆ್ಯಡ್ ಮಾಡಬೇಕಾಗಿರೋ ಮಗುವಿಂದು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಇದು ಮಾಡಬೇಕಂದ್ರೆ ಯಾವುದೇ ಮಗು ಡೂಪ್ಲಿಕೇಟ್ ಅಂದರೆ ಬೇರೆ ಶಾಲೆಯಲ್ಲಿ ಈಗಾಗಲೇ ಅಡ್ಮಿಷನ್ ಆಗಿತ್ತು ಅಂದರೆ ಈ ಆಧಾರ್ ನಂಬರ್ ಎಂಟರ್ ಮಾಡಿದಾಗ ತೋರಿಸುತ್ತೆ. Aadhaar number is not mapped to any student ಮಗುವಿಗೆ ಈ ಆಧಾರ್ ಲಿಂಕ್ ಆಗಿಲ್ಲ ಅಂದರೆ ಎಲ್ಲಿ ಬೇರೆ ಕಡೆ ಅಡ್ಮಿಷನ್ ಆಗಿಲ್ಲ, ನೀವು ಅಡ್ಮಿಷನ್ ಮಾಡ್ಬೋದು ಅಂತ ತೋರಿಸುತ್ತೆ. ಬೈ ಚಾನ್ಸ್ ಈ ಥರ ಬರ್ದೇನೆ ಬೇರೆ ಕಡೆ ಮಗು ಅಡ್ಮಿಷನ್ ಆಗಿದ್ದರೆ ನೀವು 1ನೇ ತರಗತಿಗೆ ಆ ಮಗುವನ್ನು ಆ್ಯಡ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ನೆಕ್ಸ್ಟ್ ನೋಡಿ, ಜನರಲ್ ಪ್ರೊಫೈಲ್ ಸೆಟ್ ಮಾಡ್ಕೋಬೇಕು. ಜನರಲ್ ಪ್ರೊಫೈಲಲ್ಲಿ ಫಸ್ಟ್, ಮಿಡ್ಲ್, ಲಾಸ್ಟ್ ನೇಮ್ ಇಲ್ಲಿ ನಿಮ್ಮ as per school record, school admission ರಿಜಿಸ್ಟ್ರಲ್ಲಿ ಯಾವ ಥರ ಇದೆಯೋ ಆ ಥರ. ಇಲ್ಲಿ ಮೂರು ಬಾಕ್ಸ್ ಇರಲ್ಲ, ಫಸ್ಟ್ ನೇಮ್ಗೊಂದು, ಮಿಡ್ಲ್ ನೇಮ್ಗೊಂದು, ಲಾಸ್ಟ್ ನೇಮ್ಗೊಂದು, ಮೂರು ಸೇರಿ ಇಲ್ಲಿ ಒಂದು ನೇಮ್ ಹಾಕಬೇಕಾಗತ್ತೆ. ಇಲ್ಲಿ ನೇಮ್ ಎಂಟರ್ ಮಾಡ್ಕೊಳ್ಳಿ. ಇವಾಗ ಉದಾಹರಣೆ gender female, date of birth ಹಾಕೊಳ್ಳಿ. ಇಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂದರೆ ನಮ್ಮದು ಈ ಸಲ ಎನೇಬಲ್ ಮಾಡಿಲ್ಲ, ಹೋದ ವರ್ಷ ಎನೇಬಲ್ ಇತ್ತು, ಇವಾಗ ಅದರ ಅವಶ್ಯಕತೆ ಇಲ್ಲ. ಇನ್ನು ಮದರ್ ನೇಮ್ ಆ್ಯಸ್ ಪರ್ ರಿಜಿಸ್ಟರ್ನಲ್ಲಿ ಇರೋ ಥರ ಮತ್ತು STS ಅಲ್ಲಿ ಯಾವ ಥರ ಹಾಕಿದಿರೋ ಆ ಥರ ಹಾಕಿ. Father name, next guardian name ಹಾಕೋಬೋದು. Next Aadhaar number of student. ಇಲ್ಲಿ ಆಧಾರ್ ನಂಬರ್ ಎಂಟ್ರಿನ ಆದಮೇಲೆ ಆಧಾರ್ನಲ್ಲಿ ಆ ಮಗುವಿನ ಹೆಸರು ಹೇಗಿದೆಯೋ ಹಾಗೆ ಹಾಕಬೇಕಾಗತ್ತೆ ತಗೋತೆ. ಇನ್ನು ಅಡ್ಮಿಷನ್ ಡೇಟ್, ಮಗುವಿಗೆ ಅಡ್ಮಿಷನ್ ಆದ ಡೇಟ್ ಯಾವಾಗ ತಗೋಬೇಕು, ಇಲ್ಲಿ ಮಂತ್ ಸೇರಿಸ್ಕೋಬೇಕು ನೋಡ್ರಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಆಗಸ್ಟ್, ಜುಲೈ, ಜೂನ್ ಈ ಥರ ಕ್ಲಿಕ್ ಮಾಡಿಕೊಂಡು ತಗೊಳ್ಳಿ. ಜೂನಲ್ಲಿ ಅಡ್ಮಿಷನ್ ಆಗಿರುತ್ತೆ, ಯಾವ ತಾರೀಕು ಅಡ್ಮಿಷನ್ ಆಗಿದೆಯೋ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೊಬೈಲ್ ನಂಬರ್, ಮಗುವಿನ ತಂದೆ ಅಥವಾ ತಾಯಿ ಮೊಬೈಲ್ ನಂಬರ್ನ ಇಲ್ಲಿ ಆ್ಯಡ್ ಮಾಡಿ. ಅಂದರೆ ಮಗು CWSN ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಇಷ್ಟು ಮಾಹಿತಿ ಹಾಕಿಬಿಟ್ರೆ ನೀವು ಈ ಮಗುವನ್ನು ಆ್ಯಡ್ ಮಾಡೋದು ಕಂಪ್ಲೀಟ್ ಆಗುತ್ತೆ.